ಯಜಮಾನ್ರೆ?
ನನ್ನ ಹೆಸರು ಲಿಂಗಪ್ಪ ಅಂತ.
ಹಾಂ.
ಪೂಜಾರಿ ಲಿಂಗಪ್ಪ ಅಂತ.
ಹಾಂ.
ನಮ್ಮ ಹಿರಿಯರೆಲ್ಲನೂ ಮಾಡ್ಕೊಂಡು ಬಂದಿದ್ದು ಇದು.
ಕಾಯಕದ, ಹಾಂ.
ಕಾಯಕರ ಹಂಗೆ ನಡ್ಕೊಂಡು ಹೋಗ್ತಾ ಇದೆ.
ಒಕ್ಕಲು ಮಾಡ್ಕೊಂತ ಬಂದಿದ್ರಿ.
ಹ್ಞೂ.
ಚೆನ್ನಾಗಿದೆ.
ಕೈಕೊಂಡು ಬರ್ತಾರೆ. ನಾನು
ಇದಕ್ಕೆ ಈ ಗುಡಿ ಕಟ್ಟಿಗೆ ಕರೆಕ್ಟಾ?
ಎಲ್ಲ ಇದೆ.
ಹ್ಞೂ.
ಇಲ್ಲಿ ಕಾಯಿ ಪಾವಡ ನಡೀತದೆ.
ಹಾಂ ಹಾಂ ಹಾಂ.
ತಲೆ ಮೇಲೆ ಕಾಯಿ ನಡೆಸ್ತಾರೆ.
ಹಾಂ ಹಾಂ ಹಾಂ. ತಲೆ ಮೇಲೆ ಕಾಯಿ ನಡ್ಸೋದು.
ಹ್ಞೂ, ಕಾಯಿ ನಡೆಸ್ತಾರೆ, ಕಂಬ ಹಾಕ್ತಾರೆ.
ಹ್ಞೂ ಹ್ಞೂ. ಹಾಂ.
ಭಕ್ತಿ ಇದೆ.
ಅದೇ.
ಈಗ ಏನಾಗುತ್ತೆ ಅಂದರೆ,
ಹ್ಞೂ.
ಶಿವರಾತ್ರಿ, ಈಗ ಕಾರ್ತಿಕ ಆಯಿತು.
ಹಾಂ ಹಾಂ.
ಕಾರ್ತಿಕ ಆದಮೇಲೆ ಹೆಚ್ಚಿಗೆ ಹಬ್ಬಗಳು ಏನಾಗ್ತದೆ, ಕಡಿಮೆ.
ಹೌದೌದು, ಹಾಂ.
ಸೊ ಮತ್ತು ಸಂಕ್ರಾಂತಿ ಅಂತ ಬರ್ತದೆ. ನಾವು ಸಂಕ್ರಾಂತಿ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ.
ಸಂಕ್ರಾಂತಿ ಬಂದಮೇಲೆ ಏನಾಗ್ತದೆ, ಸೂರ್ಯ ಚಂದ ಆಗ್ತದೆ, ಚಂದ್ರ ಸೂರ್ಯ ಚಂದ್ರ ಚಂದ ಚೇಂಜ್ ಆಗ್ತಾರೆ
ಹ್ಞೂ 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 ಹ್ಞೂ
ಪೊಸಿಷನ್.
ಹ್ಞೂ
ಅಲ್ಲಿಂದ ಆಚೆ ಏನಾಗ್ತಾರೆ, ಸಂಕ್ರಾಂತಿ ಅಂತ ಬಂತೆ ಬರ್ತದೆ.
ಹ್ಞೂ.
ಆ ಸಂಕ್ರಾಂತಿನಲ್ಲಿ ಪ್ರಥಮ ಕಾರ್ಯ ಶುರು ಆಗ್ತದೆ.
ಹಾಂ. ಹ್ಞೂ
ಸಂಕ್ರಾಂತಿ ಆದಮೇಲೆ ಇದು ಶ್ರಾವಣ, ಶ್ರಾವಣ ಆದಮೇಲೆ ಗೌರಿ, ಗೌರಿ ಆದಮೇಲೆ ವಿಜಯದಶಮಿ,
ಹ್ಞೂ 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 ಹ್ಞೂ
ವಿಜಯದಶಮಿ ಆದಮೇಲೆ ಇದು ಕಾರ್ತಿಕ,
ಹ್ಞೂ. ಕಾರ್ತಿಕ, ಕರೆಕ್ಟ್, ಹಾಂ. ಸರಿ ಸರಿ ಸರಿ.
ತಿರ್ಗ ಮತ್ತೆ ಸಂಕ್ರಾಂತಿ ಶುರು ಆಗ್ತದೆ.
ಈ ಕಾಯಿ ಹೊಡಿತೀರಲ್ಲ, ಕಾಯಿ ಇದು ಅದು ಯಾವ ಕಾಲ, ಯಾವ ಟೈಮಲ್ಲಿ?
ಅದು ಕಾಯಾಡೋ ವಿಶೇಷವಾದ ಜಾತ್ರೆ ಮಾಡಿದಾಗ, ಮನೆ ದೇವರ ಜಾತ್ರೆ ಅಂತ ಮಾಡ್ತಾರೆ, ಅವಾಗ ವಿಶೇಷ ಮಾಡ್ತಾರೆ.
ಹ್ಞೂ
ಅನೇಕ ಕಡೆ ನವರಾತ್ರಿಯಾಗಿ ಮಾಡ್ತಾರೆ.
ಹ್ಞೂ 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 ಹ್ಞೂ.
ನವರಾತ್ರಿಯಲ್ಲಿ ಅಂಬಸಿತಾರೆ, ಅಂಬಸಿತು ಅವಾಗ ಕಾಯಿ ನಡೆಸ್ತಾರೆ.
ಸರಿ ಸರಿ ಸರಿ, ಪರವಾಗಿಲ್ಲ.
ಕಾಯಿ ಇಲ್ಲಿ ಇದ್ದಾರೆ, ಹೊಸಕೋಟೆ ಡಿಸ್ಟ್ರಿಕ್ಟ್, ಹೊಸಕೋಟೆ ಕಡೆ ಇದ್ದಾರೆ.
ಈಗ ಹಾಂ. ಹ್ಞೂ
ಈ ಕಡೆ ಹೆಚ್ಚು ಕಮ್ಮಿ ಏನಾಗ್ತಂದರೆ ರಾಮನಗರ,
ಹ್ಞೂ
ಈ ಕಡೆ ರಾಮನಗರ ಇದ್ದಾರೆ. ಈ ಕಡೆ ಏನಾಗ್ತದೆ, ನೆಲಮಂಗಲ ಆ ಕಡೆ ಎಲ್ಲ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಕನಕಪುರ ಇದ್ದಾರೆ.
ಹ್ಞೂ. ಪರವಾಗಿಲ್ಲ.
ಹ್ಞೂ,
ದಾವಣಗೆರೆ ಸಿ ಬೆಂಗಳೂರು ಸಿಟಿ ಇದ್ದಾರೆ.
ಹೌದು.
ಹ್ಞೂ ಹ್ಞೂ.
ಬೆಂಗಳೂರು ಸಿಟಿನಲ್ಲಿದೆ, ತಮಿಳ್ನಾಡಿನಲ್ಲಿದ್ದಾರೆ.
ಇದು
ಕೃಷ್ಣಗಿರಿ ಡಿಸ್ಟಿಕ್ಕು, ಧರ್ಮಪುರಿ ಡಿಸ್ಟಿಕ್.
ಓಹೋ, ಅಲ್ಲಿ. ಓ, ಪರವಾಗಿಲ್ಲ.
ಅಲ್ಲಿ ಎಲ್ಲಿ police station, Cubbon Park police station ಇದೆ ನೋಡು, ಅಲ್ಲಿ ಹಳ್ಳಿ ಇದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನು ಸದಾ ಇವರು ಇಂಗ್ಲೀಷ್ನಲ್ಲಿ ಬಂದು ಚೇಂಜ್ ಮಾಡಿದ್ದಾರೆ.
ಹ್ಞೂ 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 ಹ್ಞೂ.
ಇಂಗ್ಲೀಷ್ನಲ್ಲಿ ಬಂದ ಮೇಲೆ ಇಂಗ್ಲೀಷ್ನಲ್ಲಿ ಬಂದ ಮೇಲೆ ಬ್ರಿಟಿಷ್ನವರು ಬ್ರಿಟಿಷ್ ಅಧಿಕಾರಿಗಳು ಬಂದಾಗ ಅಲ್ಲಿ ಮಿಲಿಟ್ರಿ ಕ್ಯಾಂಪ್ ಬೇಕಾಯಿತು.
ಬ್ರಿಟಿಷರು ಬ್ರಿಟಿಷರು ಬ್ರಿಟಿಷ್ ಅಧಿಕಾರಿ. ಹ್ಞೂ
ಅದನ್ನು ಹಳ್ಳಿನ ಬದಲಾವಣೆ ಮಾಡಿದ್ರು.
ಹ್ಞೂ
ಎಲ್ಲಿಗೆ ಬದಲಾವಣೆ ಮಾಡಿದ್ರು ಅಂತ ಅದರ ಮಾಹಿತಿ ಇಲ್ಲ.
ಹ್ಞೂ. ಒಟ್ಟಿಗೆ ಬದಲಾಗಿದೆ.
ಹ್ಞೂ. ಬೆಂಗಳೂರಿನಲ್ಲಿ ಏಳು ಏಳು ವಿಲೇಜು ಶಿಫ್ಟ್ ಮಾಡಿದ್ದಾರೆ.
ಹಾಂ ಹಾಂ ಹಾಂ.
ಏಳು ಕಡೆ ಇದು ಶಿಫ್ಟ್ ಅಂತ ನೆನಪಿಲ್ಲ.
ಅಂದಾಜು ಯಾವ ಯಾವ
ಇದಂತೂ ಚೇಂಜ್ ಮಾಡಿದ್ದಾರೆ.
ಹ್ಞೂ.
ಆದರೆ ನಾವು ಯಾವ ಕಡೆ ಮಾಡಿದ್ರೆ ಏನು ಅಂತ ಯಾರಿಗೂ ಮಾಹಿತಿ ಕೊಡಲಿಲ್ಲ.
ಅದೇ ಅದೇ ಅದೇ, ಸರಿ ಇದು.
ಹಂಗೆ ರಾಮನಗರ ಅಂತ ಕರೀತಾರೆ.
ಹ್ಞೂ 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 ಹ್ಞೂ
ಇದು ಕಂಠೀರವ ಸ್ಟೇಡಿಯಂ ಅಂತಾರೆ. ಕೆರೆ ಅದು, ಸಂಪಿಗೆ ಹಳ್ಳಿ ಕೆರೆ ಸ್ಟೇಡಿಯಂ ಅಂತ ಕರೀತಾರೆ.
ಹ್ಞೂ ಹ್ಞೂ ಈಗ ಸ್ಟೇಡಿಯಂ ಆಗಿದೆ, ಕೆರೆನೆಲ್ಲ ತೆಗೆದಿದ್ದಾರೆ.
ಹ್ಞೂ, ಕಂಠೀರವ ಸ್ಟೇಡಿಯಂ.
ಸಂಪಿಗೆ ರಾಮನಗರ ಒಂದು ಬಡಾವಣೆ ಆಗಿದೆ ಅಲ್ವಾ? ಸಂಪಿಗೆ ಹಳ್ಳಿ ಒಂದು ವಿಠಲ್ ಮಲ್ಯ ರೋಡ್ ಆಗಿದೆ ಅಲ್ವಾ?
ಹ್ಞೂ, ಇಷ್ಟಲ್ಲ ಅದು ವಾಟರ್ ನೀರು ನೀರು ಜಾಗ ಅದು, ನೀರು ನಿಲ್ಲೋ ಜಾಗ.
ರೋಡ್ ಆಗಿದೆ. ಹಾಂ ಹಾಂ ಕರೆಕ್ಟ್ ಕರೆಕ್ಟ್.
ಆ ಆಸ್ಪತ್ರೆ ಅಷ್ಟೇ ಆ ಕಟ್ಟೆ ಅದು.
ಹ್ಞೂ
ಅವ್ರು ಏನಾಗುತ್ತೆ ಅಂದರೆ ಹೈಕೋರ್ಟ್ ಕಟ್ಟಿದ್ರು, ಇಂಗ್ಲೀಷ್ನಲ್ಲಿ ಕಟ್ಟಿದ್ದು ಅಂದರೆ ಇಲ್ಲಿ ಬರಬೇಕಾಗಿತ್ತು ರಸ್ತೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೋಸ್ಕರ ಅದನ್ನು ಅಡ್ಡ ಮಾಡಿ ಅಲ್ಲಿ ರಸ್ತೆ ಮಾಡಿಕೊಂಡ್ರು. ಆವಾಗ ಅದಕ್ಕೆ ಈ ದೇವರ ಹೆಸರೇ ಇತ್ತು.
ಹ್ಞೂ
ಸೊ ಈ ವಿಠ್ಠಲ್ ಮಲ್ಯ ಅಂತ ಹೇಳಿ ಇದನ್ನು ಗ್ರ್ಯಾಂಟ್ ರೋಡ್ ಅಂತ ಮಾಡಿದರು.
ಹ್ಞೂ ಹ್ಞೂ
ಸೊ ಆಮೇಲೆ ಇವನು ವಿಠ್ಠಲ್ ಮಲ್ಯ ರೋಡು ಅಂತ ಈಗ ಅವಕಾಶ ಆಗಿದೆ.
ಹ್ಞೂ ಅದೇ.
ಯಾವ ಲೆಕ್ಕ ಹೋದ್ರೆ ಅದು ಸ್ವತಂತ್ರ ಬರೋಕ್ಕೆ ಮುಂಚೆ ಲೆಕ್ಕ ಹಾಕೊಂಡು ಹೋದರೆ ಏನಾಗ್ತದೆ ಅಂತಂದರೆ, ಇ ಬಿ ಈ ಕಡೆ ಸರ್ಕಲ್,
ಹ್ಞೂ ಹ್ಞೂ ಯು ಬಿ ಸರ್ಕಲಾ?
ಇ ಬಿ ಸರ್ಕಲ್ ಈ ಕಡೆ,
ಅದೇ
ಅದು ಈ ಕಡೆ ದಾರಿ ಇತ್ತು.
ಹ್ಞೂ
ಇವನೊಬ್ಬ ತಗೊಂಡು ಎಲ್ಲರೂ ಮಾರಿಬಿಟ್ಟು ಪೀಸ್ ಪೀಸ್ ಮಾಡಿ ಮಾಡಕ್ಕೆ ಬಿಟ್ಟಿದ್ದಾನೆ.
ಹ್ಞೂ ಓಹೋ.
ಸೊ ನಮ್ಮಲ್ಲಿ ಏನಾಗುತ್ತೆ ಅಂದರೆ
ಹ್ಞೂ
ಎಂಬತ್ತು ಆರವರೆಗೂ ಎಂಬತ್ತೇಳು ಎಂಬತ್ತೇಳರವರೆಗೂ ಇದ್ರ ಬಗ್ಗೆ ಸದ್ಯ ವಹಿಸೋರು ಯಾರೂ ಇರಲಿಲ್ಲ.
ಹ್ಞೂ ಹ್ಞೂ ಓಹೋ ಹೋ, ಭಾಳ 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 ಬೇಸರದ ಸಂಗತಿ.
ಆ ಸದ್ಯ ಮಾಡಿದರೆ ಮಾಡಿದ್ರು, ಆದರೆ ಕೂಡ ಅವರು ಮಾಡಿದ್ರೆ ಕೂಡ ಏನೋ ಒಂದು ಗುಡಿ ಕಟ್ಟಬೇಕು, ಕಟ್ಟಿದ್ರಷ್ಟೇ.
ಹ್ಞೂ ಹ್ಞೂ
ನಮಗೆ ಏನು ಇದನ್ನೆಲ್ಲ ಪ್ರಶ್ನೆ ಮಾಡ್ಕೊಂಡಿಲ್ಲ ಅವರು. ಹಳ್ಳಿಯಿಂದ ಬರ್ ಹಳ್ಳಿಯಿಂದ ಬರಬೇಕಾಗಿತ್ತು, ಮುಂದಾಲೋಚನೆ ಮಾಡಲ್ಲ, ಎಲ್ಲ ಹಳ್ಳಿ ಕಡೆಯಿಂದನೇ ಬರಬೇಕಾಯ್ತು.
ಮುಂದಾಲೋಚನೆ ಮಾಡಲಿಲ್ಲ. ಹ್ಞೂ ಮುಂದಾಲೋಚನೆ ಮಾಡಲಿಲ್ಲ. ಹ್ಞೂ ಹೌದೌದು, ಕರೆಕ್ಟ್. ಏನು ಬಂದಾಗ ಮಾತ್ರ ಈ ಸಂಘದವರು ಅಥವಾ ಇದು ಸಮಾಜದವರು
ಸಮಾಜದವರೇ ಓಡಾಡ್ದಾಗಾಯ್ತು.
ಹ್ಞೂ ಆ
ಅದು ಏಳನೇ ಇಸ್ವಿನಲ್ಲಿ
ಹ್ಞೂ ನಡೀತಾ ಇದೆ.
ನಡೀತಾ ಇದೆ.
ಎಲ್ಲ college students P U C ಎಲ್ಲ ಮಾಡ್ತಿದ್ದಾರೆ. ಇಲ್ಲೇ ಊಟ ಅವ್ರಿಗೆಲ್ಲ ಉಚಿತವಾಗಿ ಇಷ್ಟು ಅಂತ ಕೊಡ್ತಾರೆ,
ಏನೋ ಒಂದು ಏನೋ ಒಂದು ಚಾರ್ಜ್ ಮಾಡ್ಕೊಂಡು ಮಾಡ್ತಾವ್ರೆ.
ಮಾಡ್ತಾವ್ರೆ, ಒಟ್ಟೆ ಮಾಡ್ತಾಯಿದ್ದಾರೆ. ನಮ್ಮ ಸಮಾಜದ ಮಕ್ಕಳಿಗೆ ಅನುಕೂಲ ಆಗ್ತಾಯಿದೆ.
ಹೌದು,
ಭಾಳ ತುಂಬ ಧನ್ಯವಾದಗಳು ಲಿಂಗಣ್ಣರೇ. ಹಾಂ.
ಆಯಿತು.